ಹಾಯ್ ಹಲೋ ನಮಸ್ಕಾರ, vishala jnana kannada ಹಾಗೂ ಫೇಸ್ಬುಕ್ ಪೇಜ್ಗೆ ಒಂದು SSLC ವಿದ್ಯಾರ್ಥಿಗಳಿಗೆ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ SSLC ವಿದ್ಯಾರ್ಥಿಗಳ ಮಧ್ಯವಾರ್ಷಿಕ ಅಂತಂದರೆ ಮಿಡ್ ಟರ್ಮ್ ಎಕ್ಸಾಮ್ ಯಾವ ರೀತಿಯಾಗಿ ಇರುತ್ತೆ, ಯಾವ ರೀತಿಯಾಗಿ ಕ್ವೆಶ್ಚನ್ ಪೇಪರ್ ಇರುತ್ತೆ ಅಂತ ಕಂಪ್ಲೀಟ್ ಮಾಹಿತಿ ಇರುತ್ತೆ. ಸೊ ವಿಡಿಯೋನ ಕೊನೆವರೆಗೂ ನೋಡಿ, ನಮ್ಮ ಚಾನಲ್ಗೆ ಇದುವರೆಗೂ subscribe ಮಾಡದೇ ಇದ್ದರೆ ತಪ್ಪದೇ subscribe ಮಾಡ್ಕೊಳ್ಳಿ, ಹಾಗೂ ಫೇಸ್ಬುಕ್ಕಲ್ಲಿ ಏನಾದ್ರು ನೋಡ್ತಾ ಇದ್ದರೆ ತಪ್ಪದೇ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ವಿಡಿಯೋ ಶುರು ಮಾಡೋಕ್ಕಿಂತ ಮೊದಲು ವಿಡಿಯೋಗೆ ಬಂದಿರುವಂತಹ ಎಲ್ಲ ವಿದ್ಯಾರ್ಥಿಗಳು ತಪ್ಪದೇ subscribe ಮಾಡ್ಕೊಳ್ಳಿ. ನೀವು ಮಾಡುವಂಥ subscribe ನಮಗೆ ಒಂದು ಮೋಟಿವೇಟ್ ಆಗುತ್ತೆ ಅಂತ ಹೇಳ್ತಾ, ಇದೇ ತಿಂಗಳ 23ರಿಂದ ಅಂದರೆ ನಿಮಗೆ ಮಧ್ಯವಾರ್ಷಿಕ ಪರೀಕ್ಷೆಗಳು ಪ್ರಾರಂಭವಾಗಲಿದೆ. ಎಲ್ಲ ಒಂದು SSLC ವಿದ್ಯಾರ್ಥಿಗಳಿಗೆ ಆಲ್ the best. ಮತ್ತು ನಿಮಗೆ SSLC ಅಂದರೆ ಇಡೀ ಕರ್ನಾಟಕದಲ್ಲೂ ಕೂಡ ಒಂದೇ ರೀತಿಯ ಪೇಪರ್ ಇರುತ್ತೆ. ಕರ್ನಾಟಕ ಪರೀಕ್ಷಾ ಹಾಗೂ ಮೌಲ್ಯನಿರ್ಣಯ ಮಂಡಳಿ ಅವರ ಕಡೆಯಿಂದಲೇ ಒಂದು ಕ್ವಶನ್ ಪೇಪರ್ಗಳು ಬರುತ್ತೆ. ನಿಮಗೆ ಯಾವುದೇ ರೀತಿಯಾಗಿ ಶಾಲಾ ಮಟ್ಟದಿಂದ ಒಂದು ಕ್ವಶನ್ ಪೇಪರ್ಗಳು ರೆಡಿ ಆಗ್ತಾ ಇಲ್ಲ. ಮೊದಲಿಗೆ 2023ರ ಸುಮಾರಿಗೆ ನಿಮಗೆ ಶಾಲಾ ಮಟ್ಟದಿಂದ ಒಂದು ಪ್ರಶ್ನೆ ಪತ್ರಿಕೆಗಳು ರೆಡಿ ಆಗ್ತಿದ್ದವು SSLC ವಿದ್ಯಾರ್ಥಿಗಳಿಗೆ. ಸೊ ಈಗ ಕರ್ನಾಟಕ ಪರೀಕ್ಷಾ ಹಾಗೂ ಮೌಲ್ಯನಿರ್ಣಯ ಮಂಡಳಿ ಕಡೆಯಿಂದ ನಿಮ್ಮ ಒಂದು ಶಾಲೆಗೆ ಅವರು ಆನ್ಲೈನ್ ಮುಖಾಂತರ ಪ್ರಶ್ನೆ ಪತ್ರಿಕೆಯನ್ನು ಬಿಡ್ತಾರೆ. ಸೊ ಆದ್ದರಿಂದ ಅದನ್ನು ಪ್ರಿಂಟೌಟ್ ತೆಗೆದುಕೊಳ್ಳೋ ಹಲವಾರು ಅದು ವದಂತಿಗಳು ಕೂಡ ಆಗಿದ್ದವು ಶಿಕ್ಷಕ ವೃಂದದಿಂದ. ಸೊ ಏನೇ ಇರಲಿ, ಒಂದು SSLC ವಿದ್ಯಾರ್ಥಿಗಳಿಗೆ ಒಂದು 23ರಿಂದ ಒಂದು ಮಿಡ್ ಟರ್ಮ್ ಎಕ್ಸಾಮ್ಗಳು ಶುರುವಾಗುತ್ತೆ. ಎಲ್ಲ ಒಂದು ಕರ್ನಾಟಕದವರಿಗೂ ಸೇಮ್ ಎಕ್ಸಾಮ್ ಸೇಮ್ ಟೈಮ್ಗೆ ನಡೆಯಲಿದೆ, ಏಕರೂಪದಲ್ಲೇ ನಡೆಯಲಿದೆ. ಎಕ್ಸಾಮ್ ನಂತರ ನಿಮಗೆ ಅಕ್ಟೋಬರ್ನ ಮಿಡ್ ಟರ್ಮ್ ದಸರಾ ರಜೆ ಸ್ಟಾರ್ಟ್ ಆಗುತ್ತೆ. ಈಗಾಗಲೇ ದಸರಾ ರಜೆ ಯಾವಾಗಿಂದ ಯಾವಾಗ ಅಂತ ವಿಡಿಯೋ ಇರುವಂಥದ್ದು, ವಿಡಿಯೋ ಎಂಡಿಗೆ ಬೇಕಾದ್ರೆ ವಿಡಿಯೋ ಇರುತ್ತೆ, ಡಿಸ್ಕ್ರಿಪ್ಷನಲ್ಲಿ ಬೇಕಾದ್ರೆ ಹಾಕಿರ್ತೇನೆ. ಇದಾಗೈತಿ ಇವತ್ತಿನ ವಿಡಿಯೋ. ನಮ್ಮ ಚಾನಲ್ಗೆ subscribe ಮಾಡ್ತಪ್ಪ subscribe ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.